ಹರ ಮಹಾದೇವ್ ಎಲ್ಲರಿಗೂ. ಇವತ್ತು ನಾನು ನಿಮ್ಗೆ ಅತ್ಯಂತ ವಿಶೇಷ ಮತ್ತು ವಿಶಿಷ್ಟವಾದ ದೇವಸ್ಥಾನ ಕರ್ಕೊಂಡ್ಬಂದಿನಿ. ಅದು ಯಾವ ದೇವಸ್ಥಾನ ಅನ್ನೋದು ನಿಮ್ಗೆ ತೋರಿಸ್ತೀನಿ ಬರ್ರಿ. ಈಗ ಇದೇ ಜಾಗದೊಳಗೆ ಭಗವಾನ್ ವಿಷ್ಣು ಸಾಕ್ಷಾತ್ ಶಿವನ ಕೋಪವನ್ನು ಶಮನ ಮಾಡಿರ್ತಾನೆ. ಅದಕ್ಕಾಗಿ ಈ ದೇವಸ್ಥಾನವನ್ನು ಅಥವಾ ಈ ಜಾಗವನ್ನು ಕೋಪೇಶ್ವರ ಅಂತ ಕರೀತಾರೆ. ಯಾಕೆ ಈ ಜಾಗಕ್ಕೆ ಕೋಪೇಶ್ವರ ಅಂತ ಹೆಸರು ಬಂತ ಅನ್ನೋದು ಮುಂದಿನ ಕಥೆಯೊಳಗೆ ನೋಡ್ಕೊಂಬರೋಣ ಬರ್ರಿ. ಒಂದು ದಿನ ಶಿವನ ಹೆಂಡತಿ ದಾಕ್ಷಾಯಿಣಿ, ದಾಕ್ಷಾಯಿಣಿಯ ತಂದೆ ಆದಂಥ ದಕ್ಷ ಪ್ರಜಾಪತಿ ಒಂದು ಯಜ್ಞವನ್ನು ಆಯೋಜನೆ ಮಾಡಿರ್ತಾನೆ. ಆ ಯಜ್ಞದೊಳಗೆ ಸಾಕ್ಷಾತ್ ಶಿವನಿಗೆ ಆಹ್ವಾನ ನೀಡಿರುವುದಿಲ್ಲ. ಆದರೂ ಕೂಡ ಆ ಯಜ್ಞದಲ್ಲಿ ಪಾಲ್ಗೊಳ್ಳುವಂತೆ ಶಿವನ ಪತ್ನಿಯಾದ ದಾಕ್ಷಾಯಿಣಿಯು ಹಠ ಮಾಡ್ತಾರ. ಸಾಕ್ಷಾತ್ ಶಿವ ಅಷ್ಟು ವಿರೋಧ ಮಾಡಿದರೂ ಕೂಡ ದಾಕ್ಷಾಯಿಣಿ ಶಿವನ ಮಾತನ್ನು ಕೇಳದೆ ಇಲ್ಲಿಯ ನಂದಿಯನ್ನು ಕರ್ಕೊಂಡು ದಕ್ಷ ಪ್ರಜಾಪತಿ ಆಯೋಜನೆ ಮಾಡಿರ್ತಕ್ಕಂಥ ಯಜ್ಞಕ್ಕೆ ಹೋಗ್ತಾಳ. ಆ ತುಂಬಿದ ಸಭೆಯೊಳಗೆ ದಕ್ಷ ಪ್ರಜಾಪತಿ ಇದ್ದವ ಸಾಕ್ಷಾತ್ ಶಿವನಿಗೆ ಅವಮಾನ ಮಾಡ್ತಾನೆ. ಈ ಅವಮಾನವನ್ನು ತಾಳದ ದಾಕ್ಷಾಯಿಣಿಯು ಅವನು ಆಯೋಜನೆ ಮಾಡಿರ್ತಕ್ಕಂಥ ಯಜ್ಞ ಒಳಗೆ ಬಿಟ್ಟು ತನ್ನ ಪ್ರಾಣವನ್ನು ಆಹುತಿ ಕೊಡ್ತಾನೆ. ಇದರಿಂದ ಕ್ರೋಧಿತಗೊಂಡ ಶಿವ ತನ್ನ ತಲೆಯ ಒಂದು ಕೂದಲಿನಿಂದ ವೀರಭದ್ರ ಸ್ವಾಮಿಗೆ ಜನನವನ್ನು ಕೊಡ್ತಾರೆ. ಮುಂದೆ ಅದ ವೀರಭದ್ರ ಸ್ವಾಮಿಯು ದಕ್ಷ ಪ್ರಜಾಪತಿಯನ್ನು ಸಂಹಾರ ಮಾಡ್ತಾರೆ. ಇದ್ರ ಫುಲ್ ವಿಡಿಯೋನ ಆಲ್ರೆಡಿ ನಮ್ಮ ಚಾನಲ್ ಮಾಡೇನಿ, ನಿಮ್ಗೆ ಬೇಕಾದ್ರೆ ಹೋಗಿ ಆ ವಿಡಿಯೋ ನೋಡ್ಬೋದು. ದಕ್ಷ ಬ್ರಹ್ಮನ ಸಂಹಾರ ಮಾಡಿದ ನಂತರವೂ ಕೂಡ ಸಾಕ್ಷಾತ್ ಶಿವನ ಕೋಪ ಕಡಿಮೆ ಆಗಿರೋದಿಲ್ಲ. ಸೊ ಅದಕ್ಕೆ ಸಾಕ್ಷಾತ್ ಶಿವ ಪೂರ್ತಿ ಈ ಭೂಮಂಡಲವನ್ನೇ ನಾಶ ಮಾಡ್ತೀನಿ ಅಂತ ಬಂದಾಗ ಭಗವಾನ್ ವಿಷ್ಣು ಸಾಕ್ಷಾತ್ ಶಿವನನ್ನು ಇದೇ ಜಾಗದಲ್ಲಿ ಕರ್ಕೊಂಬಂದು ಅವರಿಗೆ ಸಮಾಧಾನ ಮಾಡಿರ್ತಾರೆ. ಅದಕ್ಕಾಗಿ ಈ ಜಾಗ ಕೋಪೇಶ್ವರ ಅಂತೇಳಿ ಫೇಮಸ್ ಆಗೈತೆ. ಕೋಪೇಶ್ವರ ಅಂದರೆ ಕೋಪ ಪ್ಲಸ್ ಈಶ್ವರ ಅಂತ. ಕೋಪಗೊಂಡ ಶಿವನಿಗೆ ಭಗವಾನ್ ವಿಷ್ಣು ಸಂತೈಸಿರುವಂಥ ಜಾಗ ಆಗಿರ್ತದೆ ಇದು. ಆ ಕಾರಣಕ್ಕಾಗಿ ಈ ದೇವಸ್ಥಾನದಲ್ಲಿ ಸಾಕ್ಷಾತ್ ಶಿವ ಮತ್ತು ಭಗವಾನ್ ವಿಷ್ಣು ಇಬ್ಬರಿಗೂ ಪೂಜೆ ಮಾಡುವಂಥ ಕೆಲವೇ ಕೆಲವು ದೇವಸ್ಥಾನಗಳಲ್ಲಿ ಇದು ಕೂಡ ಒಂದಾಗಿರ್ತದೆ. ಈ ಜಾಗ ಒಳಗೆ ಸಾಮಾನ್ಯ ಶಕ 6ನೇ ಶತಮಾನ ಒಳಗೆ ಬಾದಾಮಿ ಚಾಳುಕ್ಯರಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಮಾಡ್ತಾರೆ. ಮುಂದೆ 12ನೇ ಶತಮಾನ ಒಳಗೆ ಶಿಲಾಹಾರ ವಂಶದ ರಾಜ ಗಂಡರಾದಿತ್ಯ ಈ ದೇವಸ್ಥಾನವನ್ನು ಪುನರುತ್ಥಾನ ಮಾಡಿರ್ತಾನೆ. ಈ ದೇವಸ್ಥಾನವನ್ನು ಒಟ್ಟು 4 ವಿಭಾಗಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಅದು ಯಾವಪ್ಪ ಅಂತಂದ್ರೆ, ಮೊದಲನೇದು ಸ್ವರ್ಗ ಮಂಟಪ ಅಂತೇಳಿ, ಎರಡನೇದು ಸಭಾ ಮಂಟಪ, ಮೂರನೇದು ಅಂತರಾಳ, ನಾಲ್ಕನೇದು ಗರ್ಭಗುಡಿ. ಇಲ್ಲಿರುವ ಶಿವನ ವಿಗ್ರಹವನ್ನು ಕೋಪೇಶ್ವರ ಅಂತ ಕರೆದ್ರೆ, ಅದರ ಪಕ್ಕದಲ್ಲಿರುವ ವಿಷ್ಣುವಿನ ಮೂರ್ತಿಯನ್ನು ದೋಪೇಶ್ವರ ಅಂತ ಕರೀತಾರೆ ಇಲ್ಲಿ. ಮತ್ತು ಇಲ್ಲಿ ವಿಷ್ಣುವನ್ನು ಕೂಡ ಶಿವನ ಹಾಗೆ ಲಿಂಗದ ರೂಪದಲ್ಲಿ ಪೂಜೆ ಮಾಡ್ತಾರೆ. ಹಂಗಂದ್ರೆ ಬರ್ರಿ, ಇವಾಗ ನಾನು ನಿಮ್ಗೆ ಈ ದೇವಸ್ಥಾನದ ವಾಸ್ತುಶಿಲ್ಪ ಯಾವ ಥರ ಐತಿ ಮತ್ತು ಇಲ್ಲಿರುವ ಕೆತ್ತನೆಗಳು ಯಾವ ಥರ ಅದಾವ ಅಂತ ನಿಮಗೆಲ್ಲ ಈ ವಿಡಿಯೋ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಮತ್ತು ಈ ದೇವಸ್ಥಾನದ ಡೀಟೇಲಿಂಗ್ ನಿಮ್ಗೆ ಇದು ಕಾಣುತ್ತೆ ನೋಡ್ರಿ. ಇಲ್ಲಿ ನೋಡ್ರಿ ಯಾವ ಥರ ಗ್ಯಾಪ್ ಅದ ಇಲ್ಲಿ ನೋಡ್ರಿ.
ಮತ್ತು ಈ ದೇವಸ್ಥಾನದ ಒಳಗಿನ ಕೆತ್ತನೆಗಳು ಎಷ್ಟು ಡೀಟೇಲಿಂಗ್ ಆಗಿದಾವ ಅನ್ನೋದು ನಿಮಗೆ ತೋರಿಸ್ತೀನಿ ಬರ್ರಿ. ಮತ್ತು ಈ ದೇವಸ್ಥಾನವನ್ನು ಸಂಪೂರ್ಣವಾಗಿ ಬಸಾಲ್ಟ್ ಕಲ್ಲಿನಿಂದ ಕೆತ್ತಲಾಗಿರ್ತದೆ. ಇನ್ನೊಂದು ಆಶ್ಚರ್ಯಕರ ಸಂಗತಿ ಏನಪ್ಪಾ ಅಂತಂದ್ರೆ, ಇಲ್ಲಿ ಸುತ್ತಮುತ್ತಲು 60 ಕಿಲೋಮೀಟರ್ ರೇಡಿಯಸ್ ಒಳಗೆ ಎಲ್ಲೂ ಕೂಡ ಈ ಥರ ಬಸಾಲ್ಟ್ ಶಿಲೆಗಳು ನಿಮ್ಗೆ ಸಿಗಂಗಿಲ್ಲ. ಆಗಿನ ಕಾಲದಲ್ಲಿ ಅಂದ್ರೆ ಸಾಮಾನ್ಯ ಶಕ 6ನೇ ಶತಮಾನ ಒಳಗೆ ಇಲ್ಲಿನ ಇತಿಹಾಸಕಾರರ ಪ್ರಕಾರ ಕೊಲ್ಹಾಪುರಿನಿಂದ ಈ ಜಾಗದವರೆಗೂ ಕೃಷ್ಣಾ ನದಿಯ ಮುಖಾಂತರವಾಗಿ ಕಲ್ಲುಗಳನ್ನು ಇಲ್ಲಿ ಮಟ್ಟ ತೊಗೊಂಬಂದಿದ್ರಂತ. ಮತ್ತು ಈ ದೇವಸ್ಥಾನವು ಕೃಷ್ಣಾ ನದಿಯ ದಂಡೆ ಮೇಲೆ ಇರುವುದರಿಂದ ಈ ದೇವಸ್ಥಾನದ ತಳಪಾಯ ಹಾಕೋದ್ರಲ್ಲಿ ತುಂಬಾ ಪ್ರಾಬ್ಲಮ್ ಆಗಿರ್ತದೆ ಆಗಿನ ಕಾಲದೊಳಗೆ. ಅದಕ್ಕಾಗಿ ಈ ದೇವಸ್ಥಾನವನ್ನು ಇಂಟರ್ಲಾಕ್ ಸಿಸ್ಟಮ್ ಇಂದ ಕಟ್ಟಿರ್ತಾರೆ. ಮತ್ತು ಈ ಸ್ವರ್ಗ ಮಂಟಪದ ಮತ್ತೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಈ ಸ್ವರ್ಗ ಮಂಟಪ ಒಳಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಚಂದ್ರನು ಈ ಸ್ವರ್ಗ ಮಂಟಪದ ಮಧ್ಯದಲ್ಲಿ ಬಂದು ನಿಲ್ತಾನಂತ. ಮತ್ತು ಇಲ್ಲಿ ಹಲವಾರು ಈ ತರವಾದ ಶಾಸನಗಳು ಅದಾವೆ ಇಲ್ಲಿ. ಮತ್ತು ಈ ದೇವಸ್ಥಾನ ಸುತ್ತಲೂ ನೂರಾರು ವಿಗ್ರಹಗಳನ್ನ ಕೆತ್ತಿಟ್ಟಿದ್ದಾರೆ.
ಇದಷ್ಟೇ ಅಲ್ಲದೆ ಇಲ್ಲಿ ನೋಡ್ರಿ, ಮ್ಯಾಗಿನ ಫ್ಲೋರ್ ಒಳಗೂ ಪೂರ್ತಿ ಮೂರ್ತಿಗಳು ಕೆತ್ತಾರೆ ಇಲ್ಲಿ. ಇದೇ ಥರ ಪೂರ್ತಿ ಗುಡಿ ಸರೌಂಡಿಂಗ್ಸ್ ಕಟ್ಟಿದ್ದಾರೆ ಇದು. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾ ಭಾವಿಸ್ತೀನಿ. ನಿಮಗಿಂದ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದು ಮರಿಬೇಡ್ರಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನಿಮಗೆ ಮುಂದಿನ ವಿಡಿಯೋಗೆ ಇದೇ ಥರ ಯಾವ್ದಾರ ಇಂಟ್ರೆಸ್ಟ್ ಆಗುತ್ತೆ ಕಂಟೆಂಟ್ ತೊಗೊಂಬರ್ತೀನಿ. ಅಲ್ಲಿವರೆಗೂ ಬಾಯ್.